ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ, ಎಂಟು ನೂರ ಹತ್ತು ಪುಟಗಳ ಮಹಾನ್ ಗ್ರಂಥದ ಜೆರಾಕ್ಸ್ ಪ್ರತಿ ಇದು. ನಿನ್ನೆ ನಾವು ಆ ತಾಯಿ ಚಂಪಾ ಸೆಟ್ಲೂರ್ ಅವರ ಅಧ್ಯಯನದ ಬರಹ ಅಂಬಿಕಾತನಯ ದತ್ತರ ಗಂಗಾವತರಣ, ಗಂಗಾವತರಣ ಅವರೊಂದು ಶ್ರೇಷ್ಠ ಕವನ ಸಂಕಲನ ಗಂಗಾವತರಣ, ಐವತ್ತು ಕವನಗಳ ಸಂಕಲನ ನಿನ್ನೆ ನಾವು ನೋಡ್ತಾ ಇದ್ದೇವೆ. ಇವತ್ತು ಅದೇ ಭಾಗವನ್ನು ಮುಂದುವರಿಸ್ತಾ ಇದ್ದೇನೆ. ಅವರ ಒಂದು ಪದ್ಯ, ಅದು ಕನಸಿನ ಪದ್ಯ ಅಂಥೇಳಿ ಹನ್ನೊಂದನೆಯ ಪದ್ಯ, ಅದ್ಭುತವಾದ ಪದ್ಯ. ಅಂದರೆ ಏನದ ಅಂದ್ರೆ ಈ ಹೃದಯ ಸ್ಪರ್ಶಿಯಾದಂಥ ಪದ್ಯ ಅಂಥೇಳಿ ಅವರು ಬರೀತಾ ಇದ್ದಾರೆ ಚಂಪಾತಾಯಿಯವರು. ಪಕ್ಷಿ ಬಾನೆಲ್ಲ ಆವ ಆರೈಸಿ ಹಾರುವಂತೆ ಮಕ್ಕಳು ಪ್ರತಿಯೊಬ್ಬ ಮನುಷ್ಯನ ಮನಸ್ಸು ಹೃದಯಗಳನ್ನು ಆವರಿಸಿ ಆಡುತ್ತಿರುತ್ತವೆ. ಇಂಥ ಜೀವಿಯನ್ನು ಸಂಸಾರಕ್ಕೆ ಸಿಕ್ಕಿಸಿ ಸುಖ ದುಃಖಗಳ ಸಾರವನ್ನು ಸಮನಾಗಿ ಅನುಭವಿಸುವಂತೆ ಮಾಡಲು ಆರಂಭ ಮಾಡಿಕೊಡುವ ಪ್ರತಿ ತಂದೆ ತಾಯಿಗಳ ಮನಸ್ಸಿನಲ್ಲಿ ನೋವು ಮೂಡುತ್ತದೆ. ಆದರೆ ಆ ಮಗು ತಾಯಿಯಾದರೂ ಕೂಡ ತನಗೆ ಅವಳು ತನ್ನ ಮುದ್ದು ಮಗಳೇ ಹೊರತು ಬೇರೆಯಾಗುವುದಿಲ್ಲ ಅಂಥೇಳಿ ಅದ್ಭುತವಾದ ಸ್ಟಾರ್ಟ್ ಆಗ್ತದೆ. ಏನು ಸ್ಟಾರ್ಟ್ ಆಗ್ತದಂದ್ರೆ ಆ ಕವನ ತನ್ನ ಮಗಳಿಗೆ, ತಮ್ಮ ಮಗಳಿಗೆ ಬೇಂದ್ರೆ ಅವರು ಒಂದೇ ನುಡಿಯನ್ನು ಅರ್ಪಿಸ್ತಾರೆ. ಮಂಗಳೇ ಮಗಳೇ ಮಂಗಳೇ ಬಾರೆ ಕೇಳು ಕಥೆಯ, ಹರುಷವೀಯುವುದು ಪರಿಹರಿಸಿ ವ್ಯಥೆಯ, ಬಿಡು ಪಾರಿಜಾತ ಹೂ ಆರಿಸುವದ, ಕೂತ ಪಾತರಗಿತ್ತಿ ಹಾರಿಸುವದ, ಪೋಣಿಸುವಂತೆ ಆಮೇಲೆ ಮಾಲೆ ಇಡು ಬಕುಳಗಳನ್ನು ಬಾಯಿತ್ತ ಬಾಲೆ. ತಮ್ಮ ಮನೆ ಕಂಪೌಂಡ್ನೊಳಗೆ ಪಾರಿಜಾತ ಗಿಡಾವ, ಹ್ಞೂ ಪಾರಿಜಾತ ಗಿಡಾವ, ಬಕ್ಕುಳದ ಗಿಡಾವ, ಎಲ್ಲವ ಕನಸಿನೊಳಗಿದು ಕನಸು ಬಿದ್ದು ಬಿಡುತ್ತೆ ಅವ್ರಿಗೆ, ತನ್ನ ಮಗಳಲ್ಲಿ ಆಡ್ಲಿಕ್ಕೆ ಹೋಗಿಟ್ಟಾರ ಅಂತ ತಿಳ್ಕೊಂಡು. ಏನಣ್ಣ ನಿನ್ನ ಕತೆ ಇಷ್ಟು ಮುದ್ದೆ, ಈ ಕತೆಯ ಕೇಳುತ್ತಿರೆ ಬರದ ನಿದ್ದೆ ಅಂತ ಹೇಳಿಬಿಡ್ತಾಳಕ್ಕೆ. ಹೇಳಿದ ಕೂಡಲೇ ಅವ್ರಿಗೆ ಮಜಾ ಅನ್ನಿಸ್ತದೆ. ಇಲ್ಲ ಹಂಗಲ್ಲ, ನೋಡಲ್ಲೇ ಆ ಪಕ್ಷಿಗಳನ್ನು ನೋಡು ಅಂತ ಹೇಳ್ತಾರೆ. ಆ ಪಕ್ಷಿಗಳು ನೋಡಿ ಎಷ್ಟು ಗಿಳಿಗಳು ಬಂದಾವ, ಎಷ್ಟು ಗಿಳಿಗಳು ಬಂದಾವ. ಗಿಳಿ ಹೆಂಗಿರ್ತದೆ ಗಿಳಿ ಅಂತಂದ್ರೆ, ಮೈ ಹಸಿರು ಕೆಂಚೂಚು ಕರಿಯ ಕೊರಳು ಪಚ್ಚೆ ಮಾಣಿಕ ಕೆಚ್ಚ ನೀಲ ಹರಳು, ದೊಡ್ಡವಿರಲಿಲ್ಲ ಅವು ಈಟು ಈಟು, ಕಣ್ಣು ಚಾಪೆಯ ನೆರಳಿನಂತೆ ಥಾಟು. ಕೆಲವು ಕಡಲೆಯ ಮಾಟ ಮಾಮಿಡಿಯ ಮಾಟ, ಚಿತ್ರದಂತಿತ್ತು ಜೀವಂತ ಆಟ. ಕನಸಿನೊಳಗೆ ಅವು ಹಾರಾಡ್ತಾ ಇರ್ತಾವೆ. ಯಾವುವು ಗಿಳಿಗಳು. ಒಂದು ಗಿಳಿ ಅವ್ರ ಕೈಯಾಗ ಸಿಕ್ಕಿಬಿಡ್ತದೋ ಏನೋ ಆಗಿ ಆ ಗಿಳಿ ಆ ತಮ್ಮ ಮಗಳ ತೊಡೆ ಮೇಲೆ ಬೀಳ್ತದೆ. ಬಿದ್ದು ಆಕೆ ಅದ್ರ ಜೋಡಿ ಆಟ ಆಡ್ಲಿಕ್ಕೆ ಹತ್ಬಿಡ್ತಾಳೆ. ಚಂದ ಆಗ್ತದಲ್ಲ. ನನ್ನ ಕೈ ಹಕ್ಕಿ ಮಠಮಾಯವಾಗಿ ನಿನ್ನ ತೊಡೆಯಲ್ಲಿತ್ತು ತಾತಾಯಿಯಾಗಿ, ನೀನೇ ತಾಯಾಗಿ ಅಂತ ತಾಯ ಈಕಿದ ಪಾಪ ಮಗುನ ಜೋಡಿ ಆಟ ಆಡ್ತಾ ಇರ್ತಾಳೆ ನೋಡು. ತಾಯಾಗಿ ಹಾಯಾಗಿ ತಾನೇ ಆಡುತ್ತ ನೀನು ಲೀಲೆಯೊಳಗಿದ್ದೆ ಮಗುವ ನೋಡುತ್ತ, ಆ ನಿನ್ನ ರೂಪ ಏನು ರೂಪ, ರಾಣಿಯನ ಬಹುದಾಗಿತ್ತು ರಾಜಭೂಪ. ಆಮೇಲೆ ಎಷ್ಟು ಅದ್ಭುತವಾತು. ಆಮೇಲೆ ಹಾರಿ ಹೋಗಿಬಿಡ್ತದೆ ಕಾಣಿಸ್ತದೆ, ಹಾರಿ ಹೋಗಿಬಿಡ್ತದೆ. ಬಿದ್ದಾಗ ಅದನ್ನು ಮುದ್ದಿಸ್ತಾಳೆ, ಮಾಡ್ತಾಳೆ, ಎಲ್ಲ ಮಾಡ್ತಾಳೆ ಆಕಿ ಮಗಳು. ಆಮೇಲೆ ನಿನಗಿಂತಲೂ ನಿನ್ನ ಕೂಸೇ ಮುದ್ದು ಎನ್ನುವಂತೆ ನಿಂತಿತ್ತು ನಿನ್ನ ನೊದ್ದು ಅಂತ ಹೇಳ್ತಾಳೆ, ಹಾರಿ ಹೋಗ್ಬಿಡ್ತದೆ. ಆವಾಗ ಮಂಗಲೆ ಮಗಳು ಓಡಿ ಬರ್ತಾಳೆ. ಹೀಗೆನ್ನುವಾಗ ಮಗುಲೆ ಮಂಗಲೆ ಬಂದು ಎದ್ದು ನನ್ನ ಬೆನ್ನಿಗೆ ಕೊಡುವಳೇನೋ ಗುದ್ದು ಎಂದೇ ಕೆನ್ನೆಗೆ ಕೊಟ್ಟೊಳೊಂದು ಮುದ್ದು. ಅದ್ಭುತವಾದ ಒಂದು ಕಲ್ಪನೆಯನ್ನು ಇಲ್ಲಿ ಬರೆದಿಟ್ಟಾರೆ. ಆಮೇಲೆ ಕೆಲವು ಕವನಗಳನ್ನು ನೋಡಿ ಬಿಟ್ಟು ಬಿಡ್ತೇವೆ. ಮತ್ತೆ ಹೇಳ್ತದೆ ತಂಗಿ. ಆಮೇಲೆ ಈ ಗಣ್ಯ ವ್ಯಕ್ತಿಗಳ ಗೀತೆಗಳು, ಆ ತಂಗಿ ಜಾನಕಮ್ಮ ಯಾವೋ ಒಬ್ಬ ಹೆಣ್ಣುಮಗಳು ಬೇಂದ್ರೆ ಅವರನ್ನು ಪ್ರಶಂಸಿಸಿ ತನಗೆ ಪತ್ರ ಬರೆದು ಹೇಳ್ತಾಳೆ. ಅವ್ರಿಗೆ ತಂಗಿ ಜಾನಕಮ್ಮ ಅಂಥೇಳಿ ಒಂದು ಅವ್ರ ಕವನವನ್ನೇ ರಚಿಸಿ ಬಿಟ್ಟಾಳ ಬಿಟ್ಟಾರ. ಆಮೇಲೆ ಬಿ ಎಂ ಸಿ ಅವರು ಕುರಿತೊಂದು ಸುನೀತವನ್ನು ರಚಿಸ್ಯಾರ ಬಿ ಎಂ ಸಿ ಅವರು ತಿಳ್ಕೊಂಡು. ನಂತರ ಪಂಪನಿಗೆ ಒಂದು ಸುನೀತವನ್ನು ರಚಿಸ್ಯಾರ. ಆಮೇಲೆ ಆ ಮಹಾತ್ಮ ಗಾಂಧಿಯವರನ್ನು ಕುಳಿತುಕೊಂಡು ಒಂದು ಸುನೀತವನ್ನು ರಚಿಸ್ಯಾರ. ನಂತರ ಬರ್ತಾನ ಬುದ್ಧ. ಹದಿನೇಳನೇ ಕವನ ಬುದ್ಧ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ, ಮಡದಿ ಮಗು ಮನೆ ಮಾರು ರಾಜ್ಯಗೀಜ್ಯ, ಹೊತ್ತಿರುವ ಉರಿಯಲ್ಲಿ ಆಯಿತ್ಯಾಜ್ಯ.
ಹಿಂದೆ ಬಿದ್ದವು ಎಲ್ಲೋ ಕುದುರೆ ಕಾಲಾಳು, ಬಿಚ್ಚಿ ಉದುರಿತು ಎಲ್ಲೋ ಮನದ ಬಾಳು. ಹೊರಟ ಹೊರಟೇ ಹೊರಟ ಹೊರಟನೆತ್ತೋ ಸಾಹಸಿಯ ಗೊತ್ತು ಗುರಿ ಅವಗೂ ಗೊತ್ತು ಗೊತ್ತು, ಸಾಹಸಿಯ ಗೊತ್ತು ಗುರಿ ಅವಗೆ ಗೊತ್ತು. ಎರಡನೇ ನುಡಿ ನೋಡ್ರಿ. ಕಾಮಕ್ರೋಧವ ದಾಟಿ ಮದ ಮದಸ್ಸರ ತುಳಿದು ಮೋವಲೋಭವ ಮೆಟ್ಟಿ ಮೋಹಲೋಭವ ಮೆಟ್ಟಿ ಅಡಿಕಿತ್ತಿ ಇಟ್ಟ. ಇದು ತೆಗ್ಗು ಅದು ಗುಡ್ಡ ಅದು ಮಲೆಯ ಬೆಟ್ಟ ನೆಲ ತೆಳಗೆ ಬಿಟ್ಟ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ. ಮುಂದಿನ ಹಂಗ ರಚನೆಗಳ ಪ್ರಾರಂಭ ಆಗ್ತವೆ. ಮುಂದಿನ ಕವಿತಾ ಅವು ಸಮಾಜದ ಕವನಗಳು ಬರ್ತಾವೆ. ಸಮಾಜದೊಳಗೆ ಒಂದೇ ಕರ್ನಾಟಕ ಒಂದೇ ಅಂತ ಅದ್ಭುತವಾದ ಕವನ. ಒಂದೇ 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 ಕರ್ನಾಟಕ ಒಂದೇ ಕರ್ನಾಟಕ ಒಂದೇ ಅಂತ ಅದ್ಭುತವಾದ ಕವನ. ಆಮೇಲೆ ಈ ಅದರ ನಂತರ ಏನು ಬರ್ತದಂತಂದ್ರೆ ಅನ್ನಯಜ್ಞ ಅಂಥೇಳಿ ಒಂದು ಅದ್ಭುತವಾದ ಕವನ ಬರ್ತದೆ. ಯಾಕಂದ್ರೆ ಎಷ್ಟೊಂದು ಬಡ ಸುತ್ತಮುತ್ತಲು ಎಷ್ಟೊಂದು ಬಡವರು ಅನೇಕ ಬರ್ತಾರೆ. ಅದಕ್ಕೆ ಅನ್ನಯಜ್ಞ ಅಂಥೇಳಿ ಒಂದು ಹಾಡನ್ನು ಬರ್ದಾರೆ. ಅದು ಎಷ್ಟನೇದಪ್ಪ ಅಂದ್ರೆ ಇಪ್ಪತ್ತ್ಮೂರನೇ ಕವನ ಅನ್ನಯಜ್ಞ. ಕೂಸುಗಳಿಗೆ ಹಾಲು ಇಲ್ಲ ಪಶುಬಲಿಯೇ ನಡೆದಿದೆ, ಕಾಳು ಇದೆ ಕೂಳು ಇಲ್ಲ ಹಣದ ಹುಚ್ಚು ಹಿಡಿದಿದೆ, ಕತ್ತಲಲ್ಲಿ ಬೆಳಕೆ ಇಲ್ಲ ಜಗಕ್ಕೆ ಬೆಂಕಿ ಹತ್ತಿದೆ, ಎಲ್ಲ ಇದೆ ಎಲ್ಲ ಇಲ್ಲ ಇಲ್ಲೇ ಸುತ್ತಮುತ್ತಿದೆ, ಸಾಕು ಎಂಬುವಂತೆ ನೀಡು, ಬೇಕು ಎಂಬ ಹೊತ್ತಿಗೆ ಎಣ್ಣೆ ಬೆಣ್ಣೆ ಎರೆಯ ಬನ್ನಿ ಹಸಿದ ಹೊಟ್ಟೆ ನೆತ್ತಿಗೆ, ಇದ್ದ ನೆಲವ ಹೊಲವ ಮಾಡಿ ಬಿತ್ತಬೇಕು ಕಾಳನು, ಬದುಕಲಿರುವ ಬಾಯಿಗಳಿಗೆ ತುತ್ತಬೇಕು ಕೂಳನು, ಅನ್ನದಾನ ಮಹಾಯಜ್ಞ ಅಹ ಅನ್ನದಾನ ಮಹಾಯಜ್ಞ ಅನ್ನಹೀನ ಆಳನು, ಅನ್ನ ಮುಚ್ಚಿ ಬಾಳಲೆಳಸುವನು ಮಹಾಕೂಳನು ಅಂಥೇಳಿ ಬರ್ಕೋತ ಬರ್ಕೋತ ಅನ್ನ ಯಜ್ಞವನ್ನು ಸಹಿತ ಇಲ್ಲಿ ಅದು ಅಪರೂಪವಾಗಿ ಅವರು ಹೊಗಳ್ತಾ ಅನ್ನವನ್ನು ಒಂದು ಯಜ್ಞ ಅಂತ ತಿಳ್ಕೊಂಬಿಡ್ರಿ ಅಂತ ಹೇಳ್ತಾರೆ. ಆಮೇಲೆ ನರ್ಸ್ ಕೂತಂಥ ಅದ್ಭುತವಾದ ಕವನ. ಆ ನರ್ಸು ಆ ಕರುಣಿ, ಆಕೆ ಒಬ್ಬ ವಿಧವಾ ನರ್ಸ್ ಆಗಿರ್ತಾಳೆ, ಇವ್ರ ಕಣ್ಣಿಗೆ ಕಾಣ್ತಾಳೆ ಸೊಲ್ಲಾಪುರದ ಒಂದು ದವಾಖಾನೆಯೊಳಗೆ. ಅವಳ ಬಗ್ಗೆ ಒಂದು ಅತ್ಯಂತ ಕರುಣಿ.
ಎಲೆ ಕರುಣಿ ಈ ತರುಣಿ ನಿನಗೆ ಋಣಿಯಾಗಿಹಳು, ನಿನ ಕಣಿಗಾಗಿ ಕಾದಿಹಳು ಒಳಗೆ, ನಿನ್ನ ಕಿರಣಕ್ಕೆ ಬಹಳು ಪಲ್ಲವಾಧರೆಯಾಗಿ ಆವರೆಗೆ ನೋಡುವಳು ಮೇಲೆ ಕೆಳಗೆ ಅಂತ. ಎಷ್ಟು ಜಳಕ ಔಷಧ ಗಂಜಿ ಮೇಲಿನವರಿಗೆ ಅಂಜಿ ಹೊತ್ತು ಹೊತ್ತಿಗೆ ಸುತ್ತು ಸಾಗುತ್ತಿಹುದು. ಹತ್ತು ಮಂತ್ರದ ಬೊಂಬೆಗಳ ಮಧ್ಯದಲ್ಲೊಂದು ಅರೆ ಜೀವ ಜೀವನವ ತಾಗುತ್ತಿಹುದು. ಆಕಿ ಪಾಪ ನರ್ಸಾಗಿ ನೌಕರಿ ಮಾಡ್ತಾ ಇರ್ತಾಳೆ, ತಮ್ಮ ಕಣ್ಣೆದುರಿಗೆ ನೋಡಿರ್ತಾಳೆ ಅದಕ್ಕೆ ಆಕಿನ ಅಂತ ನಮ್ಮ ಮರ್ದಾರ. ಮತ್ತೆ ನಾಳೆ ಮುಂದುವರಿತದೆ. ನಮಸ್ಕಾರ.